ಏನೋ ಹೋಗಿ ಸ್ವಾಮಿ, ಇಲ್ಲಿ ಎಲ್ಲ ಸಂಬಂಧಗಳು ಮೋಸವೇ. ಯಾವ ಸಂಬಂಧ ತಾನೇ ಜೀವನದ ಕೊನೆವರೆಗೂ ಜೊತೆಗೆ ಬರುತ್ತೆ? ಯಾವುದೂ ಇಲ್ಲ. ಇಲ್ಲಿ ಯಾರು ಯಾರನ್ನ ದೂರಬೇಕು? ಇದೊಂದು ಅರ್ಥವಾಗದ ನಿಘಂಟು ಕಣ್ರಿ ಈ ಸಂಬಂಧ ಅನ್ನೋದು. ಈ ಸಮಾಜದ ವ್ಯವಸ್ಥೆಯಲ್ಲಿ ರಕ್ತ ಸಂಬಂಧ ತಗೊಳ್ಳಿ, ಯಾರು ತಾನೇ ಕೊನೆವರೆಗೂ ನಮ್ಮ ಜೊತೆ ಬರ್ತಾರೆ? ಯಾರೂ ಇಲ್ಲ. ತಂದೆ ತಾಯಿ ಅನ್ನೋರು ಜೀವನ ಪೂರ್ತಿ ನಮ್ಮ ಜೊತೆ ಇರ್ತಾರೆ ಅಂತ ಅನ್ಕೊಂಡಿರ್ತೀವಿ. ಆದರೆ ಮಧ್ಯದಲ್ಲೇ ಈ ಕೊಂಡಿ ಕಳ್ಚೋಗುತ್ತೆ. ಅಪ್ಪ ಅಮ್ಮ, ಅಜ್ಜ ಅಜ್ಜಿ, ಅಣ್ಣ ತಂಗಿ ಅಥವಾ ಅಕ್ಕನೇ ಆಗ್ಬೋದು, ಯಾರ ಜೊತೆಗೆ ಬರ್ತಾರೆ? ಜೀವನದ ಒಂದು ಹಂತದಲ್ಲಿ ಇವರೆಲ್ಲ ನಮ್ಮಿಂದ ದೂರ ಆಗ್ತಾ ಹೋಗ್ತಾರೆ. ಯಾರು ನಮ್ಮ ಜೊತೆ ಉಳಿಯೋದೇ ಇಲ್ವಲ್ಲ. ಎಷ್ಟು ಬೇಸರದ ಸಂಗತಿ ಕಣ್ರಿ ಇದು. ಸಮಾಜದ ವ್ಯವಸ್ಥೆನೇ ಹೀಗೆ ಕಣ್ರಿ. ಯಾರನ್ನು ನಮ್ಮ ಜೊತೆಗಿರಕ್ಕೆ ಬಿಡಲ್ಲ, ಸಂಪೂರ್ಣವಾಗಿ ಅವ್ರ ಜೊತೆ ಬಾಳಕ್ಕೆ ಬಿಡಲ್ಲ. ನಾವಾಯ್ತು, ನಮ್ಮ ಜೀವನ ಆಯ್ತು ಅಂತ ಒಂದು ಸುಖಿ ಸಂಸಾರ ಅಷ್ಟಿದ್ರೆ ಸಾಕಲ್ಲ ನಮಗೆ. ಆ ರೀತಿಯಾದರೂ ಬದುಕ್ಬಿಡೋಣ ಅಂದರೆ ತುಂಬ ವಿರಳ ಕಣ್ರಿ ಈ ಸಂಬಂಧಗಳು ಹೀಗೆ ಉಳ್ಕೊಳ್ಳೋದು. ಅವರು ನಮ್ಮ ಜೊತೆ ಜೀವನ ಪೂರ್ತಿ ಜೊತೆಗೆ ಬರ್ತಾರೆ ಅನ್ನೋದು ಅಷ್ಟೇ ಸುಳ್ಳು. ಇನ್ನೇನೋ ಈಗ ತಾನೇ ಬೆಳೆದ್ವಿ, ದೊಡ್ಡವರಾದ್ವಿ, ಒಂದು ಸಂಬಂಧ ಸಂಪೂರ್ಣ ಆಗಕ್ಕಿಂತ ಮುಂಚೆನೆ ಆ ಸಂಬಂಧ ಕಡ್ದೋಗತ್ತೆ, ಇನ್ನೊಂದು ಸಂಬಂಧ ಶುರುವಾಗತ್ತೆ.
ಸಜ್ಜನ ಬಂಧುಗಳೇ, ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ.